ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಸಂಕ್ರಾಂತಿ ಹಬ್ಬ ಬಂತು, ಸಕ್ಕರೆ ಅಚ್ಚು ಮಾಡೋಣ. ಒಂದು ಸಣ್ಣ ಲೋಟದಲ್ಲಿ ಸಕ್ಕರೆ ತೊಗೊಂಡಿದ್ದೀನಿ. ಇವಾಗ ಅದು ಹಬ್ಬಕ್ಕೆ ಬೇಕೇ ಬೇಕಲ್ವ ಸಕ್ಕರೆ ಅಚ್ಚು. ನಾವು ಅಂಗಡೀಲಿ ನೂರಾರು ರೂಪಾಯಿ ದುಡ್ಡು ಕೊಟ್ಟು ತೊಗೊಂಡು ಬಂದು ಸ್ವಲ್ಪ ನೋಡಿ, ಒಂದು ಲೋಟ ಸಕ್ಕರೆ ತೊಗೊಂಡಿದ್ದೀನಿ. ಚೂರು ಸಕ್ಕರೆ ಮುಳುಗೋಷ್ಟೇ ಸ್ವಲ್ಪ ನೀರು ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ಕಲಿಸ್ಬೇಕು, ಇಲ್ಲ ಅಂದರೆ ತಳ ಹಿಡಿಯುತ್ತೆ. ನೂರಾರು ರೂಪಾಯಿ ಕೊಟ್ಟು ತರೋ ಬದಲು ಆರಾಮಾಗಿ ನಾವು ಮನೇಲೇ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ ನಾನು. ನೋಡಿ ಎಷ್ಟು ಕಸ ಬರುತ್ತೆ. ಹಾಗಾಗಿ ಸಕ್ಕರೆ ಉಪಯೋಗಿಸ್ಬಾರ್ದು, ಸಕ್ಕರೆ ಒಳ್ಳೆಯದಲ್ಲ ಅಂತಾರೆ. ಕೆಲವೊಂದಕ್ಕೆ ಬೇಕೇ ಬೇಕು. ನೋಡಿ, ಇವಾಗ ಇದು ಕರಗಲಿ. ನಾನು ನನ್ನ ಹತ್ರ ಸಕ್ಕರೆ ಅಚ್ಚು ಮರದ ಮಣೆ ಬರುತ್ತೆ, ಎಲ್ರಿಗೂ ಗೊತ್ತು ಅದು ಹೇಗೆ ಅಂತ. ನನ್ನ ಹತ್ರ ತುಂಬ ಇತ್ತು, ಆದರೆ ಎಲ್ಲೋ ಮಿಸ್ಯೂಸ್ ಆಗೋಗಿದೆ. ನಾನು ಹುಡುಕಿ ಹುಡುಕಿ ಸಾಕಾಯಿತು, ಸಿಗಲಿಲ್ಲ. ಅದಕ್ಕೆ ನಾನೇನು ಮಾಡಿದೆ, ಇದು ಡಿ ಮಾರ್ಟಲ್ಲಿ ಎಲ್ಲರೂ ಕೈಗೆ ಸಿಗೋ ಥರ, ಎಲ್ರಿಗೂ ಕೈಗೆ ಎಟ್ಕೋ ಬೆಲೆಯಲ್ಲಿ 79, 89, 99, 60 ಎಲ್ಲ ಕಡಿಮೆ ದುಡ್ಡಿಗೆ ಸಿಗುತ್ತೆ. ನಾವು ಆರಾಮಾಗಿ ಇದೇ ಮಾಡ್ಕೊಳ್ಬೋದು. ನಾನು ಆವಾಗ ಸಕ್ಕರೆ ಮಣೆ, ನನ್ನ ಹತ್ರ ಸಕ್ಕರೆ ಅಚ್ಚು ತುಂಬ ಅಂದರೆ ತುಂಬ ಇತ್ತು ನನ್ನ ಹತ್ರ. ತುಂಬ ಅಂದರೆ ನಾನು ಒಂದು ಕಾಲದಲ್ಲಿ ಅದೇ ಬಿಸ್ನೆಸ್ ಮಾಡ್ತಾಯಿದ್ದೆ. ನಾನು ಅದನ್ನು ಮಾಡಿ ಅಂಗಡಿ ಅಂಗಡಿಗೆ ಹಾಕ್ತಾಯಿದ್ದೆ ಒಂದು 20 ವರ್ಷ, 25 ವರ್ಷದಿಂದ. ತಿಂಗಳಿಗೇನಿಲ್ಲ, ದಿನಕ್ಕೇನಿಲ್ಲ ಅಂದರೆ ಒಂದು 20 kg ಸಕ್ಕರೆ ಅಚ್ಚು ಮಾಡಿ ಮಾರ್ತಿದ್ದೆ. ಈಗ ಅದು ಮಣೆ ಇಲ್ಲ, ಎಲ್ಲೋಯ್ತು ಅಂತ ಗೊತ್ತಿಲ್ಲ. ತುಂಬ ಹುಡುಕ್ದೆ, ಸಿಗಲಿಲ್ಲ. ಅದಕ್ಕೆ ಇವಾಗ ಇದರಲ್ಲೇ ಮಾಡಿ ತೋರಿಸೋಣ. ನೆನ್ನೆ ಗಾಂಧಿ ಬಜಾರ್ಗೆ ಹೋಗಿದ್ದೆ ನೋಡಿ, ಗಾಂಧಿ ಬಜಾರ್ಗೆ ಹೋಗಿದ್ದೆ. ಅಲ್ಲಿ ಕೇಳಿದ್ರೆ ಒಂದು ಮಣೆಗೆ ನಾವು 8 ಅಚ್ಚು ಬರುತ್ತೆ, ಒಂದೇ ಮಣೇಲಿ 8 ಡಿಸೈನ್ದು ಅಚ್ಚು ಬರುತ್ತೆ. ನಾನು ತೊಗೊಳ್ಬೇಕಾದ್ರೆ ಒಂದು ಡಿಸೈನ್ಗೆ 5 ರೂಪಾಯಿ ಇತ್ತು ಲೆಕ್ಕದಲ್ಲಿ. ಈಗ ಅದು 80 ರೂಪಾಯಿ, 100 ರೂಪಾಯಿಗೆ ಸಿಗೋದು ಒಂದು ಮಣೆ. ಈಗ 700, 800 ರೂಪಾಯಿ ಹೇಳಿದ್ರು. ಅಷ್ಟೆಲ್ಲ ಕೊಟ್ಟು ನಮಗೆ ಒಂದು ವರ್ಷಕ್ಕೆ ಒಂದು ಸರಿ ಮಾತ್ರ ಯೂಸ್ ಮಾಡ್ತೀವಿ ಅದನ್ನು. ಸಂಕ್ರಾಂತಿ ಹಬ್ಬದ ಟೈಮಲ್ಲಿ ಮಾತ್ರ ಯೂಸ್ ಮಾಡ್ತೀವಿ. ಸುಮ್ಮನೆ ಬೇಡ ಅಂತ ಅನಿಸ್ಬಿಟ್ಟು ನಾನೇನು ಮಾಡಿದೆ, ಇದರಲ್ಲೇ ಮಾಡಿ ತೋರಿಸೋಣ. ಎಲ್ರಿಗೂ ಇದು ಬೇಕಾಗುತ್ತೆ. ಚಾಕ್ಲೇಟು, ಹೋಮ್ ಮೇಡ್ ಚಾಕ್ಲೇಟ್ ಮಾಡೋದಕ್ಕೆ, ಕಲಿಯೋದಕ್ಕೆ ಎಲ್ಲದಕ್ಕೂ ಆಗುತ್ತಿದೆ, ಸಾಕು ಅಂತೇಳಿ ಇದನ್ನು ತೊಗೊಂಡು ಬಂದಿದ್ದೀನಿ. ಇದರಲ್ಲೇ ಹೇಗೆ ಮಾಡೋದು ಅಂತ ನೋಡೋಣ. ನಾನು ಸ್ವಲ್ಪನೇ ತೋರಿಸ್ತಿರೋದು, ಯಾಕಂದರೆ ನಾನು ಜಾಸ್ತಿ ತಿನ್ನಲ್ಲ, ನಮ್ಮ ಮನೇಲೂ ಯಾರೂ ಇಲ್ಲ ತಿನ್ನೋರಂಥವ್ರು. ಅದಕ್ಕೋಸ್ಕರ ಒಂದೇ ಲೋಟ, ಒಂದು 100 ಗ್ರಾಮ್ ಹಿಡಿಯೋ ಅಂಥ ಲೋಟದಲ್ಲಿ ನಾನು ಸಕ್ಕರೆ ತೊಗೊಂಡಿದ್ದೀನಿ. ಹೇಗೆ ಬರುತ್ತೆ ಅಂತ ನೋಡೋಣ. ಅದರಲ್ಲಿ ಚೆನ್ನಾಗಿ ಕುದಿಬೇಕಿದು, ಚೆನ್ನಾಗಿ ಕುದಿಬೇಕು. ನೀವು ಬೇಕಾದ್ರೆ ಈ ಹಂತದಲ್ಲಿ ಕಲರ್ ಹಾಕ್ಕೊಳ್ಬೋದು. ಹಾಲು ಹಾಕ್ಬಿಟ್ಟು ನೀವು ಸೈಡಲ್ಲಿ ಕಸ ಬರುತ್ತೆ, ತಕ್ಕೊಳ್ಬೋದು. ನಾನೇನೂ ಮಾಡ್ತಾಯಿಲ್ಲ, ಮೀಡಿಯಮಾಗಿ ಸಕ್ಕರೆ ಹಾಕ್ಬಿಟ್ಟು ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇದು ಇನ್ನೊಂದು ಸ್ವಲ್ಪ ಕುದಿ ಬರಲಿ.
ಒಂದು 3ರಿಂದ 4 ನಿಮಿಷ ಕುದೀಲಿ. ನೋಡಿ, ಈ ಥರ ನೊರೆ ನೊರೆ ಪಾಕ ಬರಬೇಕು. ತೋರಿಸ್ತೀನಿ ನಾನು, ವೀಡಿಯೋನೆಲ್ಲೂ ಸ್ಕಿಪ್ ಮಾಡಬೇಡಿ. ವೀಡಿಯೋನೆಲ್ಲಾದರೂ ಸ್ಕಿಪ್ ಮಾಡಿದ್ರೆ ಖಂಡಿತ ನಿಮಗೆ ಗೊತ್ತಾಗಲ್ಲ. ನೋಡಿ, ಈ ಥರ ನೊರೆ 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 ಪಾಕ ಬರಬೇಕು. ಹಾಗೆ ಬಿಟ್ಬಿಡಿ. ನಾನು ಸ್ವಲ್ಪ ಮಾಡಿ ತೋರಿಸ್ತಾ ಇರೋದು. ನೀವು ತುಂಬ ಮಾಡೋದಾದರೆ ಒಂದು ದೊಡ್ಡ ಪಾತ್ರೆಯಲ್ಲಿ ಸಕ್ಕರೆ ಹಾಕಿ ಕಲಸಿಟ್ಕೊಂಬಿಟ್ಟು ಒಂದೊಂದು ಪಾತ್ರೆಗೆ ಒಂದೊಂದು ಕಲರು, 4 ಸೌಟು ಪಾಕ ಎತ್ಕೊಳ್ಳೋದು, ಒಂದು ಕಲರ್ ಹಾಕೋದು. ಕಲರ್ ಯೂಸ್ ಮಾಡಬಾರ್ದು ಅಂತಾರೆ, ಅಟ್ರಾಕ್ಷನಾಗಿ ಕಾಣಬೇಕು ಅಂದರೆ ಕಲರ್ ಹಾಕಿದ್ರೆ ಚೆನ್ನಾಗಿರುತ್ತೆ. ಇಲ್ಲ ನೀವು ವೈಟೇ ಮಾಡ್ಬೋದು. 4 ಸೌಟು ಎತ್ಕೊಳ್ಳೋದು, ಒಂಚೂರು ಕಲರ್ ಹಾಕೋದು, ಆ ಥರ ಮಾಡಿ ನೋಡಿ ಹೀಗೆ ಮಾಡ್ಕೊಳ್ಬೋದು. ನಾನು ತೋರಿಸೋದಕ್ಕೋಸ್ಕರ ಮಾಡ್ತಿರೋದಷ್ಟೇ. ಈ ಥರ ಫುಲ್ಲು ನೊರೆ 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 ಪಾಕ ಬರಲಿ. ನೋಡಿ, ಈ ಹಂತದಲ್ಲಿ ಸ್ಟವ್ ಆಫ್ ಮಾಡ್ಕೊಳ್ಳೋಣ. ಸ್ಟವ್ ಆಫ್ ಮಾಡಿಕೊಂಡು ಕೂಡಲೇ ನೀವು ನೋಡಿ ಹೀಗಿಟ್ಕೊಂಡು, ಬಿಸಿ ಇರುತ್ತೆ, ತುಂಬ ಹುಷಾರಾಗಿ ಮಾಡಬೇಕು. ಈಗ ಉಜ್ಜುತ್ತಾ ಇರಬೇಕು. ನೋಡಿ ನೊರೆ ಹೇಗೆ ಬರ್ತಾ ಇದೆ. ನಮ್ಮನೆ ಚಿಕ್ಕದು, ಅಲ್ಲಲ್ಲೇ ನನಗೆ ಎಲ್ಲ ಸಿಗುತ್ತೆ, ಏನು ಅಂದ್ಕೊಬೇಡಿ. ನೋಡಿ ಈಗ ಉಜ್ಜುತ್ತಾ ಇರಬೇಕು. ಉಜ್ಜಿದಷ್ಟು ಏನಾಗುತ್ತೆ ನಿಮಗೆ, ಬಾಯಲ್ಲಿಟ್ಟರೆ ಕರ್ಗೋಗುತ್ತೆ ಸಕ್ಕರೆ ಅಚ್ಚು. ಸಕ್ಕರೆನೇ ಬಾಯಲ್ಲಿಟ್ಟರೆ ಕರ್ಗುತ್ತೆ, ಆದರೆ ಒಂದೊಂದು ಸಕ್ಕರೆ ಅಚ್ಚು ಏನಾಗುತ್ತೆ, ಕಟುಮ್ ಕುಟುಮ್ ಕಟುಮ್ ಕುಟುಮ್ ಅಂತ ಬರುತ್ತೆ ಅಲ್ವಾ? ಇದಾಗಿ ಬರಲ್ಲ, ಬೆಣ್ಣೆ ಥರ ಬರುತ್ತೆ ನಿಮಗೆ. ಈ ಥರ ಉಜ್ಜಬೇಕು ನೀವು ಪಾತ್ರೆನ ಕೆಳಗಿಟ್ಕೊಂಡು. ನೋಡಿ ಈ ಥರ ಉಜ್ಜುತ್ತಾ ಇದ್ದಂಗೆ ನೋಡಿ ಅಲ್ಲಿ ವೈಟಿಗೆ ಬರುತ್ತೆ ನೋಡಿ ಪಾತ್ರೆಗೆ. ನೋಡಿ ಈ ಥರ ವೈಟ್ ಬರುತ್ತಲ್ಲ, ಅಲ್ಲಿವರೆಗೂ ಉಜ್ಜಬೇಕು. ಅಂದರೆ ತುಂಬ ಈಸಿ ಕೆಲಸ, ಚೂರು ಜಾಸ್ತಿ ಅನ್ಸುತ್ತೆ ಅಷ್ಟೇ. ನೋಡಿ ಕಲರ್ ಚೇಂಜ್ ಆಗ್ತಾ ಇದೆ ನೋಡಿದ್ರ. ಈ ಥರ ಕಲರ್ ಚೇಂಜ್ ಆಗೋವರೆಗೂ ನಾವು ಈ ಥರ ಉಜ್ಜಬೇಕು ಪಾಕನ. ನೋಡಿ ನೋಡಿ ಎಷ್ಟು ಬೇಗ ಬಂತು, ಎಷ್ಟು ಬೇಗ ಮಾಡ್ಬೋದು ನೋಡಿದ್ರಲ್ಲ. ಈ ಹಂತದಲ್ಲಿ ನೀವೇನಿದೆ ಮೌಲ್ಡ್ಗೆ ಬೇಗ ಬೇಗ ಹಾಕಬೇಕು. ನೋಡಿ ಗಟ್ಟಿ ಆಗೋಗುತ್ತೆ, ಬೇಗ ಬೇಗ ಹಾಕಬೇಕು ನೋಡಿ. ಏನು ಅಂತ ಅಂದರೆ ಸುಮ್ಮನೆ ನೂರಾರು ರೂಪಾಯಿ ಕೊಟ್ಬಿಟ್ಟು ಆ ಮಣೆಯೆಲ್ಲ ತೊಗೊಳ್ಬೇಡಿ. ಇದೇ ನೋಡಿ ಎಷ್ಟು ನೀಟಾಗಿ ಬರುತ್ತೆ. ಎಣ್ಣೆ ಗಿಣ್ಣೆ ಹಚ್ಚೋದು ಅವೆಲ್ಲ ಏನೂ ಮಾಡಬೇಡಿ. ಸುಮ್ಮನೆ ನೋಡಿ ಹೀಗೆ ಈ ಕೈ ಹಾಕಿದ್ರೆ ಈಗ ಹಿಂದೆಯಿಂದ ಪ್ರೆಸ್ ಮಾಡಿದ್ರೆ ಹೀಗೆ ಬರುತ್ತೆ. ಆ ಮಣೆ ನಾನು 600-700 ರೂಪಾಯಿ ಹೇಳಿದ್ರು. ಸುಮ್ಮನೆ ಒಂದು ವರ್ಷಕ್ಕೊಂದು ಸರಿ ತೆಗಿತೀವಿ ಅಷ್ಟೇ. ಹಾಗಾಗಿ ಸುಮ್ಮನೆ ವೇಸ್ಟ್ ಮಾಡ್ಕೊಬೇಡಿ. ಒಂದು ಚಿಕ್ಕ ಲೋಟ ಸಕ್ಕರೆಗೆ ಎಷ್ಟಾಯಿತು ನೋಡಿ. ಇವಾಗ ಇದಿಷ್ಟು ತರ್ತೀನಿ ಅಂತ ಅಂದರೆ ನಿಮಗೆ ಒಂದು 50 ರೂಪಾಯಿ ಆದರೂ ಆಗುತ್ತೆ. ಅದ್ರ ಬದಲು ಮನೆಯಲ್ಲೇ ನಾವು ಏನೂ ಹಾಕದೆ, ನೀವು ಹಾಲು ಹಾಕ್ಬಿಟ್ಟು ಕಸ ತೆಗೆದ್ರೆ ಇನ್ನೂ ಬೆಳ್ಳಗೆ ಬರುತ್ತೆ. ನಾನು ಹಾಲು ಇರಲಿಲ್ಲ, ನಾನು ಹಾಲು ತರಲ್ಲ, ನಾನು ಹಾಲು ಉಪಯೋಗಿಸಲ್ಲ. ಹಂಗಾಗಿ ಸುಮ್ಮನೆ ಅದಕ್ಕಂತ ಹಾಲು ತರಬೇಕಲ್ಲ ಅಂತ ಹೇಳಿ ನಾನು ತರಲಿಲ್ಲ. ನೋಡಿ ಎಷ್ಟು ನೀಟಾಗಿ ಬಂತು. ಸಕ್ಕರೆ ಅಚ್ಚು ಮಣೆ ಇಲ್ಲದೆ ನಾವು ಸಕ್ಕರೆ ಅಚ್ಚು ಮಾಡಿರೋದು. ಇದನ್ನು ಈಗ ಸುಮ್ಮನೆ ತೊಳೆಯೋಕೆ ಹಾಕಿದ್ರೆ ಮುಗೀತು. ನೋಡಿದ್ರಾ? ಹಾಂ, ಇಷ್ಟ ಆಯ್ತಾ ವೀಡಿಯೋ? ನಾನು ಹೇಳಿದ್ನಲ್ಲ, ನಾನು ಮನೆಯಲ್ಲೇ ಏನೂ ಖರ್ಚು ಮಾಡಿದೆ. ಇದು 99 ರೂಪಾಯಿಗೆಲ್ಲ ಸಿಗುತ್ತೆ. ಸಿಲಿಕಾನು ಏನೂ ಆಗಲ್ಲ ನಮಗೆ. ಈ ವರ್ಷ ಎಷ್ಟು ವರ್ಷ ಇಟ್ಟರೂ ನಮ್ಗೆ ಹಾಳಾಗಲ್ಲ. ನಾನು ಇಷ್ಟು ಮಾಡಿದ್ದಕ್ಕೆ ಇಷ್ಟು ಸಕ್ಕರೆ ಅಚ್ಚು ಬಂತು. ಒಂದೇ ಒಂದು ಲೋಟ ಹಾಕಿದ್ದಕ್ಕೆ 3, 6, 3, 6, 7, 10, 12 ಅಚ್ಚು ಬಂತು. ಬೇಕಾದ್ರೆ ನೀವು ಇನ್ನೂ ಒಂದು ಪಾವು ಹಾಕ್ಬಿಟ್ಟು ಮಾಡ್ತೀರಾ, 1/4 ಕೆಜಿ ಹಾಕ್ಬಿಟ್ಟು ಮಾಡಿದ್ರೆ ಇನ್ನೂ ಜಾಸ್ತಿ ಆಗುತ್ತೆ. ನೋಡಿದ್ರಲ್ಲ?
ಈ ಚಾಕ್ಲೇಟ್ ಮೌಲ್ಡು ಎಲ್ಲ ಕಡೆಯೂ ಸಿಗುತ್ತೆ ನಿಮಗೆ. ಡಿ ಮಾರ್ಟು, ಆಮೇಲೆ ಯಾವ್ಯಾವ ಶಾಪಿಂಗ್ ಮಾಲು ಎಲ್ಲ ಕಡೆಯೂ ಸಿಗುತ್ತೆ. ನೀವು ಅಲ್ಲಿ ಕಡಿಮೆಗೆ ತೊಗೊಳ್ಬೋದು. ಆಮೇಲೆ ಅಲ್ಯೂಮಿನಿಯಂ ಪಾತ್ರೆಲಿ ಮಾಡಬೇಡಿ, ಸ್ಟೀಲ್ ಪಾತ್ರೆಯಲ್ಲೇ ಮಾಡಬೇಕು. ಇದನ್ನು ನೆನ್ಪಿಟ್ಕೊಳ್ಳಿ.
ವಿಡಿಯೋ ಇಷ್ಟ ಆದರೆ ಏನು ಮಾಡ್ತೀರಾ? ಒಂದು ಲೈಕ್ ಮಾಡ್ತೀರಾ, ಶೇರ್ ಮಾಡ್ತೀರಾ, ಕಮೆಂಟ್ ಮಾಡ್ತೀರಾ. ಇಷ್ಟೊತ್ತು ಈ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you. Jai Shriram.